Parameshwar, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you, thank you, thank you sir.
so ಹೇಗಿದ್ದೀರಾ ಸರ್?
Super ಆಗಿದ್ದೀನಿ, ಸೂಪರ್ ಆಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಜಾಸ್ತಿ ಇದೆ ನನ್ನ ಸಿನಿಮಾ ಮೇಲೆ. ಸೊ ಫಿಲಿಮ್ ಚೆನ್ನಾಗಿ ಬಂದಿದೆ, ಒಂದೊಳ್ಳೆ ಜೋಶಲ್ಲಿದ್ದೀನಿ. ಅದೇನೋ ಗೊತ್ತಿಲ್ಲ, ಈ ಫಿಲಿಮ್ ಎಲ್ಲನೂ ಅದಾಗ ಅದೇ ತಗೋತಿದೆಯಲ್ಲ, ಆ ದೇವ್ರು ನನಗೂ ಒಂದು ಒಳಗಡೆ ಒಂದು ಜೋಶ್ ಕೊಟ್ಟಿದೆ. ನನಗೆ ಯಾವಾಗಲೂ ಭಯ ಕಾಡ್ತಿತ್ತು, ಸಿನಿಮಾ ರಿಲೀಸ್ ಮಾಡೋಕ್ಕೆ ಹೋದಾಗೆಲ್ಲ ಭಯ ಕಾಣ್ತಿತ್ತು. ಬಟ್ ಪ್ರಣಯಂ ರಿಲೀಸ್ ಮಾಡೋಕ್ಕೆ ಹೋದಾಗ ಭಯ ಇಲ್ಲ, ಏನೋ ಒಂದು ಖುಷಿ ಇದೆ, ಚೆನ್ನಾಗಿ ಮಾಡಿದ್ದೀನಿ, ಇದು ಜನಗಳಿಗೆ ಕನೆಕ್ಟ್ ಆಗುತ್ತೆ ಅನ್ನೋ ಖುಷಿಲಿದ್ದೀನಿ.
ಸರ್, ಪ್ರಣಯಮು ಯಾವ ಜಾನರ್ನ ಕತೆ ಅಂತ ಸರ್?
ಇದು ಪ್ರಣಯಮ್ಮು ಇದೊಂದು ಯಾವುದೋ ಒಂದು ಜಾನರ್ಗೆ ಸೀಮಿತವಾಗಿಲ್ಲ. ಇದು ಆ್ಯಕ್ಚುಲಿ ಇದರಲ್ಲಿ ಲವ್ ಇದೆ, ರೊಮ್ಯಾನ್ಸ್ ಇದೆ, ಸೆಂಟಿಮೆಂಟ್ ಇದೆ. ಒಂದು ಈ ಲವ್ವರ್ಸ್ಗೆ ಒಂದು ಬೇರೆ ಫೀಲ್ ಕೊಡುತ್ತೆ. ಸೊ ಫೈಟ್ಸು, ಸಾಂಗ್ಸು ಎಲ್ಲನೂ ಒಂದು ನವರಸನೂ ತುಂಬಿರೋ ಅಂಥ ಒಂದು ಸಿನಿಮಾ. ಒಂದು ಒಳ್ಳೆ ಬಿರಿಯಾನಿಗೆ ಜನ ಮುಗಿ ಬೀಳ್ತಾರೆ. ಅದಕ್ಕೇನೆಂದರೆ ಅದರಲ್ಲಿ ಮಸಾಲೆ, ಮಟನ್ ಪೀಸು ಎಲ್ಲ ಕರೆಕ್ಟಾಗಿರುತ್ತೆ. ಸೊ ಅದಕ್ಕೆ ಮಾತ್ರ ಬೇಡಿಕೆ ಜಾಸ್ತಿ ಇರುತ್ತೆ. ಹಂಗೆ ಇದರಲ್ಲಿ ಏನಾಗಿದೆ ಅಂದರೆ ಮಸಾಲೆ ಚೆನ್ನಾಗಿದೆ. ಸೊ ಈ ವರ್ಗ, ಆ ವರ್ಗ, ಈ ಕೆಟಗರಿ ಸಿನಿಮಾ ಆ ಥರದ್ದೇನಿಲ್ಲ. ಆಮೇಲೆ ಇದರಲ್ಲೇನು ಮಾರಲ್ ಹೇಳೋಕ್ಕೆ ಹೋಗಿಲ್ಲ ನಾನು. It's purely entertainment. ಜನ ಈಗ ರಜಾ ಬಂದ ತಕ್ಷಣವೇ ಚಿಕ್ಕಮಗಳೂರು, ಮೂಡಿಗೆರೆ, ಮಡಿಕೇರಿಗೆ ಹೋಗ್ತಾರೆ. ಸೊ ಆ ಥರ ರಜಾ ಬಂದ ತಕ್ಷಣ ಇಮ್ಮಿಡಿಯೇಟು ಪ್ರಣಯಂ ನೋಡಬೇಕು. ಪ್ರಣಯಂ ಒಂದು ಟೂರ್ ಥರ ಟ್ರೀಟ್ ಮಾಡುತ್ತೆ. ಅಲ್ಲಿ ಹೋದರೆ ಫುಲ್ ಪ್ಯಾಕೇಜ್ ಇರುತ್ತೆ. ಸೊ ಹೆಂಗಿರುತ್ತೆ ಅಂದರೆ ಬ್ಯೂಟಿಫುಲ್ ಲೊಕೇಶನ್ನು, ಬ್ಯೂಟಿಫುಲ್ ಸಾಂಗ್ಸು, ಕತೆ ತುಂಬ ಸ್ಟ್ರಾಂಗ್ ಆಗಿದೆ. ಕತೆ ಲಾಸ್ಟ್ವರೆಗೂ ಅವನ್ನ ಹಿಡಿದು ನಿಲ್ಲಿಸುತ್ತೆ ಆಡಿಯನ್ಸ್ನ. ಸೊ ಹಾಗಾಗಿ ಇದು ಒಂದು ಜಾನರ್ಗೆ ಸೀಮಿತವಾಗಿರಲ್ಲ, ಇದು ಎಲ್ಲ ವರ್ಗಕ್ಕೂ, ಮಾಸ್ಗೂ ಇಷ್ಟ ಆಗುತ್ತೆ, ಕ್ಲಾಸ್ಗೂ ಇಷ್ಟ ಆಗುತ್ತೆ. ಬಟ್ ಫೀಲ್ ಮಾಡ್ಬೋದು, ಒಂದು ಫೀಲ್ ಗುಡ್ ಸಿನಿಮಾ.
ಸೊ ನಿರ್ದೇಶಕರು ನಿಮಗೆ ಕತೆ ತಂದು ಹೇಳಿದಾಗ ಸೊ ಏನು ವಿಶೇಷತೆಗಳು ನೋಡಿ ಈ ಸಿನಿಮಾಗೆ ನೀವು ಹಣವನ್ನು ಹೂಡಿದ್ರಿ ಸರ್?
ಆ್ಯಕ್ಚುಲಿ ಇದು ಕತೆ ನಂದೇ.
ಓಕೆ.
ಸೊ ಕತೆ ನಾನೇ ಮಾಡಿರೋದು. ಸೊ ಕತೆ ನಾನೇ ಮಾಡಿ ಅವರು ನಿರ್ದೇಶಕರು ನನ್ನ ಹತ್ರ ಒಂದು ಸಿನಿಮಾ ಮಾಡೋಕ್ಕೆ ಬಂದಾಗ, ಸರ್ ನನ್ನ ಹತ್ರ ಒಂದು ಕತೆ ಇದೆ, ಸಿನಿಮಾ ಮಾಡೋಣ ಅಂದ್ಕೊಂಡಿದ್ದೀನಿ ಸರ್, ನಂಗೊಂದು ಚಾನ್ಸ್ ಕೊಡಿ ಸರ್ ಅಂತ ಬಂದರು ಅವರು. ಬಂದಾಗ ಒಂದು ಕತೆ ಹೇಳಿದ್ರು, ಈ ಜಾನರದೇ ಆಲ್ಮೋಸ್ಟ್ ಆಲ್. ಸೊ ನಾನು ಹೇಳಿದೆ, ಈ ಜಾನರದೇ ಕತೆ ನನ್ನ ಹತ್ರ ಒಂದಿದೆ, ನಾನೊಂದು ಕತೆ ಹೇಳ್ತೀನಿ, ನೀವು ಚಾಯ್ಸ್ ಮಾಡಿ, ಇದರಲ್ಲಿ ಯಾವುದು the best ಅದನ್ನು ಚೂಸ್ ಮಾಡೋಣ ಅಂತ. ಸೊ ನನ್ನ ಕತೆ ನರೇಟ್ ಹೇಳಿದ ತಕ್ಷಣ, ಸರ್ ಬೇಡ ಸರ್, ನನ್ನ ಕತೆ ಬೇಡ ಸರ್, ಇದು ತುಂಬ ಚೆನ್ನಾಗಿದೆ, ಇದನ್ನೇ ಮಾಡೋಣ ಸರ್, ಹೌದಲ್ವಾ? ಅದೇ ಹೇಳೋದು, ಯಾವಾಗಲೂ ಒಬ್ಬ ಡೈರೆಕ್ಟ್ರ್ ಆದವರು ಕತೆ ಮಾಡ್ಕೊಂಡು ಬಂದಾಗ ಕೇಳಿದ ತಕ್ಷಣ ಇಂಪ್ರೆಸ್ ಆಗಬೇಕು ಪ್ರೊಡ್ಯೂಸರ್ಗೆ, ಅದು ದುಡ್ಡು ಹಾಕಬೇಕು, ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅನಿಸ್ಬೇಕು. ಸೊ ಹಾಗಾಗಿ ನಾನು ನಿಮಗೆ ಸುಮ್ಮನೆ ಈ ಲೈನ್ ಹೇಳಿದೆ ಅಂತ ಅಂದೆ. ಅದಾದಮೇಲೆ 6 ಮಂತ್ಸ್ ಅವರು ಕೈಗೆ ಸಿಗಲಿಲ್ಲ. ಆಮೇಲೆ ಒಂದು 6 ತಿಂಗಳಾದ್ಮೇಲೆ ಅವರೇ ಫೋನ್ ಮಾಡಿದ್ರು, ಸರ್ ನಿಮ್ಮ ಮೀಟ್ ಮಾಡಬೇಕು ಅಂತ. ನೋಡಿದ್ರೆ ಸ್ಕ್ರೀನ್ ಪ್ಲೇ ಚಿತ್ರಕಥೆ ಮಾಡಿದರು. ಖುಷಿಯಾಗೋಯ್ತು ನನಗೆ, ಏಯ್ ಪ್ರಾಪರಾಗಿ ಮಾಡಿದ್ದೀರಾ, ಸಿನಿಮಾ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಈ ಕತೆ ನನಗೆ ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಕ್ರಿಯೇಟ್ ಆಯಿತು. ಕತೆನೇ ಕಾಡ್ತಾ ಇತ್ತು ನನಗೆ. ಈ ಅದು ಲೈನ್ ಬಂದಾಗ್ಲೇ ಈ ಕತೆ ಏನೋ ಕಾಡ್ತಾ ಇತ್ತು ನನಗೆ, ಹಿಂಗೆ ಅಂದ್ಕೊಂಡ್ರೆ ಹಿಂಗಿರುತ್ತಲ್ವ, ಎಷ್ಟು ಮಜಾ ಇರುತ್ತಲ್ವ ಅಂತ. ಸೊ ಆವಾಗ ಆ ಕತೆಯೇ ನನಗೆ ಅಷ್ಟೊಂದು ಅನ್ನಿಸ್ಬೇಕಾದ್ರೆ ಇನ್ನು ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತೀವಿ.
ಸೊ ಕತೆ ಕೂಡ ನಿಮ್ಮದೇ, ನಿರ್ಮಾಪಕರು ಹೌದು. ಸೊ ನೀವೇ ನಿರ್ದೇಶನ ಮಾಡ್ಬೋದಿತ್ತಲ್ಲ ಸರ್?
ಇಲ್ಲ, ಅದು ಏನಾಯಿತು ಅಂದರೆ, ನಾನು ಕತೆ ಮಾಡ್ಕೊಂಡ, ನಾನು ಯಾವಾಗಲೂ ಡೈರೆಕ್ಟರ್ ಆಗಬೇಕು ನನಗೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಸೊ ಅನಿಸು ಇಲ್ಲ ನನಗೆ, ಯಾಕೆಂದ್ರೆ ನಾನು ಆರಾಮಾಗಿ ಪ್ರೊಡ್ಯೂಸ್ ಮಾಡಿಕೊಂಡು ಆರಾಮಾಗಿ ಇದ್ಬಿಡೋಣ ಅಂದ್ಕೊಂಡಿದ್ದವನು. ಸೊ ಅದು ತುಂಬ ಜವಾಬ್ದಾರಿ ಇರೋ ಕೆಲಸ. ಆಮೇಲೆ ಅದು ಗೊತ್ತಿದ್ದು ತಿಳ್ಕೊಂಡು ಮಾಡಬೇಕು. ಸೊ ನಾನು ಆ ಆ್ಯಂಗಲಲ್ಲಿ ಯಾವತ್ತೂ ಯೋಚನೆ ಮಾಡಿದವನಲ್ಲ. ಬಟ್ ಅವರು ಬಂದು ನಾನು ಕತೆ ಹೇಳಿದ್ಮೇಲೆ ಅದನ್ನು ಹೋಗಿ ಡೆವಲಪ್ ಮಾಡ್ಕೊಂಡು ಬಂದ್ರಲ್ಲ, ಸೊ ಆ ಡೆವಲಪ್ ಮಾಡೋದಕ್ಕೆ ಅವ್ರು ಒಂದು 6 ಮಂತ್ಸ್ ಟೈಮ್ ತೊಗೊಂಡ್ರಲ್ಲ. ಸೊ ಅವರೇ ಆಗಿ ನಾನು ಡೈರೆಕ್ಟ್ ಮಾಡಬೇಕು ಅಂತ ಬಂದಿರೋರು. ಸೊ ಹಾಗಾಗಿ ನಾನು ಆ ಪ್ಲ್ಯಾನೇ ಮಾಡಲಿಲ್ಲ. ಸೊ ಅವ್ರಿಗೊಂದು ಲೈಫ್ ಆಗಲಿ ಅಂದ್ಬಿಟ್ಟು ನಾನು ಅವ್ರಿಗೇನೆ ಡೈರೆಕ್ಷನ್ ಕೊಟ್ಬಿಟ್ಟೆ.
ಸರ್, ಇನ್ನು ಸಿನಿಮಾದ ನಾಯಕ ನಟಿಗಳ ಬಗ್ಗೆ ಹೇಳೋದಾದ್ರೆ, ನಾಯಕಿ ಬಗ್ಗೆ ಹೇಳೋದಾದ್ರೆ, ಇದ್ರ ಮುಂಚೆ ನೀವು ಹೇಳಿದ್ರಿ ಒಂದು ವೇದಿಕೆಯಲ್ಲಿ ಹೇಳಿದ್ರಿ, ಸೊ ನಾವು ತುಂಬ ದೊಡ್ಡ ದೊಡ್ಡ ನಾಯಕ ನಟಿಗೆಲ್ಲ ನಾವು ಅಡ್ವಾನ್ಸ್ ಕೊಟ್ಟಿದ್ವಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದೌದೌದು.
ಸೊ ಏನೇ ಸರ್, ಯಾಕಂದ್ರೆ ಅವರು ಆಯ್ಕೆ ಆಗಿದ್ರು.
ಇಲ್ಲ, ಇದು ಪ್ರಣಯಮ್ದು ಏನಂದರೆ, ಈ ಪ್ರಣಯಮ್ದು ವಿಶೇಷ ಏನಂದರೆ, ಇದೊಂದು ನನಗೆ ಗಾಡ್ ಗ್ರೇಸ್. ಈ ಕತೆ ಫ್ಲಾಶ್ ಆಗಿರೋದೇ ನನಗೊಂಥರ ಅನ್ಎಕ್ಸ್ಪೆಕ್ಟೆಡಾಗಿ ಅದು ಡಿವೈನ್ ಪವರಿಂದ ಅಂದ್ಕೊಂಡಿದ್ದೀನಿ ನಾನು. ಸೊ ಅದು ಫ್ಲಾಶ್ ಆದಾಗ್ಲೇ ಈ ಕತೆಗೆ ಯಾರ್ಯಾರು ಬೇಕು, ಕ್ಯಾಮ್ರಾಮನ್ ಯಾರಾಗಬೇಕು, ಹೀರೋಯಿನ್ ಯಾರಾಗಬೇಕು, ಹೀರೋ ಯಾರಾಗಬೇಕು ಅನ್ನೋದು ಅದು ಮೈಂಡಲ್ಲಿ ಆ ಕತೆಲಿ ಫಿಕ್ಸ್ ಆಗಿ ಹೋಗ್ಬಿಟ್ಟಿದೆ. ನಾನು ನೋಡ್ತಾನೆ ಇದ್ದೀನಿ, ನೋಡ್ತಾ ಇದ್ದೀನಿ, ಒಂದು 5-6 ಜನ ಹೀರೋಗಳನ್ನ ಆಡಿಷನ್ ಮಾಡಿದೆ, ಅದ್ರಲ್ಲಿ ಒಬ್ಬರನ್ನ ಫಿಕ್ಸ್ ಮಾಡಿದೆ, ಅಡ್ವಾನ್ಸ್ ಮಾಡಿದೆ. ಬಟ್ ಎಲ್ಲೋ ಒಂದು ಕಡೆ ಕೊರತೆ ಕೊರತೆ ಕೊರತೆ. ಕೊನೆಗೆ ನೋಡಿದಾಗ ನೋಡಿ, ಬಾಂಬೆಯಿಂದ ನನಗೊಂದು ಒಂದೇ ಒಂದು ಸ್ಮಾಲ್ ವಿಡಿಯೋ ಬಂತು. ಅದು ನೋಡಿದ್ರೆ ನೈನಾ ಗಂಗೂಲಿ. ನಾವು ಆಲ್ಮೋಸ್ಟ್ ಅಲ್ಲೂ ಶೂಟಿಂಗ್ ಹೊರಡಬೇಕು ಅಂದ್ಬಿಟ್ಟು ಒಂದು ಹೀರೋಯಿನ್ ಸೆಲೆಕ್ಟ್ ಮಾಡಿ ಅಡ್ವಾನ್ಸ್ ಕೊಟ್ಟು ಆಂಧ್ರದವರು ಹೊರಟಿದ್ದೀವಿ. ಆ ಟೈಮಲ್ಲಿ ನನಗೆಲ್ಲೋ ಒಂದು ಕಡೆ ಇತ್ತು, ಇನ್ನೂ ಏನೋ ಒಂದು ಕೊರತೆ ಇದೆ ಹೀರೋಯಿಂದು ಅಂತ. ಸೊ ಆ ಟೈಮಲ್ಲಿ ನನಗೊಂದು ವಿಡಿಯೋ ಕಳಿಸಿದ್ರು. ಅದನ್ನ ನೋಡಿದ ತಕ್ಷಣ ಫಿಕ್ಸ್ ಆಗಿಬಿಟ್ವಿ. ಏಯ್, ಯಾಕೆಂದರೆ ಇದರಲ್ಲಿ ಹೀರೋಯಿನ್ ಮಾಡಿರೋರು ಸುಮ್ಮನೆ ಆ್ಯಕ್ಟ್ ಮಾಡಿ ಡ್ಯಾನ್ಸ್ ಮಾಡಿ ಹೋದ್ರೆ ಆಗಲ್ಲ. ಇದರಲ್ಲಿ ಇದು ಕಣ್ಣಲ್ಲೇ ಆಟ ಆಡಬೇಕು. ಸೊ ಆ ಕಣ್ಣಲ್ಲಿ ಆಟ ಆಡಿದ್ರೇ ಅದು ವರ್ಕ್ ಆಗೋದು. ಸೊ ಆ ಫೀಲು ಅವರಲ್ಲಿತ್ತು. ಸೊ ಅವ್ರು ಬಂದ ತಕ್ಷಣ ಅದು ನೋಡಿ, ಈಗ ಸಾಂಗ್ ಬಿಟ್ಟಿದ್ವಿ, ಟ್ರೈಲರ್ ಬಿಟ್ಟಿದ್ವಿ, ಫುಲ್ ಮನೆ ಮಾತು. ಏನು ಎನರ್ಜಿ ಹೀರೋಯಿಂದು, ಏನು ಎಕ್ಸ್ಪ್ರೆಷನ್ನು, ಸೊ ಅದು ಫುಲ್ಫಿಲ್ ಮಾಡ್ತು. ಹಾಗಾಗಿ ನಾವು ಯಾರನ್ನೇ ಹುಡುಕಿದ್ರು ಅದು ಆಗಲ್ಲ. ಅದಕ್ಕೆ ಏನು ಬೇಕೋ ಅದು ತೊಗೊಂಡಿದೆ ಅದು.
ಯಾಕಂದ್ರೆ ರಚಿತಾ ರಾಮ್ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೆ ಅಂತ ಹೇಳಿದ್ರಿ. ಸೊ ಆಯ್ಕೆ ಆಗಿ
ಏ ಇಲ್ಲ, ಅದು ಏನಾಗಿದೆ ನೋಡಿ, ನನಗೆ ಅವ್ರ ಮ್ಯಾನೇಜರ್ ಫೋನ್ ಮಾಡಿದರು. ನಾನು ಎಲ್ಲೂ ರಚಿತಾ ರಾಮ್ ಅವ್ರಿಗೆ ಆಮೇಲೆ ಪರ್ಟಿಕ್ಯುಲರ್ ಹೆಸರನ್ನ ಮೆನ್ಷನ್ ಮಾಡಿ ಇವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿಲ್ಲ. ದಯವಿಟ್ಟು ನಾನು ರಚಿತಾ ರಾಮ್ ಅವ್ರಿಗೆ ನಿಜವಾಗ್ಲೂ ಅದು ಆ ಥರ ತಪ್ಪು ತಿಳ್ಕೊಬಿಡಿ, ಸಾರಿ. ನಾನು ನಿಮ್ಮ ಹೆಸರನ್ನ ನಾನು ಹೇಳಿರೋದು ನಿಮಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಿದ್ದೀನಿ, ಅವ್ರನ್ನ ಅಪ್ರೋಚ್ ಮಾಡಿದ್ದೀನಿ. ಅದು ನೀವು ಕೇಳಿರೋ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತಿದ್ದೀನಿ. ಏನಂದರೆ, ಸರ್ ಯಾಕೆ ಸರ್ ಕನ್ನಡದ ಹೀರೋಯಿನ್ಗಳು ನೀವು ಸೆಲೆಕ್ಟ್ ಮಾಡಿಲ್ಲ ಅಂತ ನಾನು ಕೇಳಿದ್ರು. ನಾನು ಅದಕ್ಕೆ ಕೇಳಿದೆ, ನಾನು ಈ ಥರ 5-6 ಜನನ ನಾನು ಆಡಿಷನ್ ಮಾಡಿದ್ವಿ, 5-6 ಜನಕ್ಕೆ ನಾನು ಕತೆ ಹೇಳಕ್ಕೆ ಹೋಗಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ, ಬಟ್ ಅದು ಕೂಡ ಬಂದಿಲ್ಲ. ಅದು ಬಿಟ್ಟು ನಾನು ಅವ್ರದ್ದು ಮಿಸ್ಟೇಕು ಅಂತಲೂ ಹೇಳ್ತಿಲ್ಲ, ಅವ್ರದ್ದು ಮಿಸ್ಟೇಕ್ ಇಲ್ಲ ಅದರಲ್ಲಿ. ಪ್ರಣಯಮ್ಗೆ ಯಾರು ಬೇಕಿತ್ತು ಅನ್ನೋದನ್ನು ಅದು ಚೂಸ್ ಮಾಡ್ಕೊಂತು ಅದಾಯ್ತು. ಅಷ್ಟು ಬಿಟ್ಟರೆ ಅವರಿಂದ ಯಾವುದೇ ರೀತಿ ನಂಗೆ ತೊಂದರೆ ಆಗಿಲ್ಲ, ನಾನು ಅಡ್ವಾನ್ಸ್ ಕೊಟ್ಟಿಲ್ಲ ಅವ್ರಿಗೆ. ಸೊ ಅದನ್ನು ಈ ಮುಖಾಂತರ ಅವ್ರಿಗೆ ತಿಳ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಓಕೆ ಸರ್, ಇನ್ನು ರಾಜವರ್ಧನ್ ಅವ್ರ ಬಗ್ಗೆ ಹೇಳೋದಾದ್ರೆ
ಹಾಂ, ಸೊ ರಾಜವರ್ಧನ್ನು ಆ I2 personality ನೋಡಿದ್ರೇ ನೋಡಿ, ರಾಜ್ವರ್ಧನ್, ಅದರಲ್ಲಿ ರಾಜವರ್ಧನ್, ರಾಜ್ಕುಮಾರು ಇದ್ದಾರೆ, ವಿಷ್ಣುವರ್ಧನು ಇದ್ದಾರೆ ಅದರಲ್ಲಿ. ಸೊ ಅವ್ರ ಹೆಸರಲ್ಲೇ ಒಂದು ಫೀಲ್ ಇದೆ. ಆಮೇಲೆ ರಾಜ್ ಅವರು, ಯಾಕೆಂದರೆ ಅವ್ರ ಫಾದರು ಇಂಡಸ್ಟ್ರೀಲಿ ಇರೋರು, ಬಟ್ ನಾನು ನೋಡಿಲ್ಲ ಅವ್ರನ್ನ. ನಾನು ಈ ಥರ ಈ ಫಿಲಿಮ್ಗೆ ಹೀರೋ ಹುಡುಕ್ಬೇಕಾದ್ರೆ ಇವರು ಅನ್ಎಕ್ಸ್ಪೆಕ್ಟೆಡ್ ಆಗಿ, ಈ ಕಥೆಲಿ ಅದೇ ನಾನು ಹೇಳೋದು, ಇವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು. ಅವರು ಯಾರೋ ನನ್ನ ಫ್ರೆಂಡ್ ಥ್ರೂ ನನಗೆ ಸುಮ್ಮನೆ ಈ ಥರ ನಿಮ್ಮ ಯಾರೋ ಒಬ್ಬರು ಹುಡುಗ ತುಂಬ ಚೆನ್ನಾಗಿದ್ದಾನೆ, ಸ್ಮಾರ್ಟಾಗಿದ್ದಾನೆ, ನೋಡ್ರಿ ನೀವೇನಾರ ಹೀರೋ ಗೀರೋ ಮಾಡಂಗಿದ್ರೆ ಅಂತ ನನ್ನ ಫ್ರೆಂಡ್ ಹೇಳಿದ್ರು. ನಾನು ಹೇಳಿದೆ, ಹೌದಾ, ಒಂದು ಕಾಲ್ ಮಾಡಿಸಿ ನೋಡೋಣ, ನಾನು ಹುಡುಕ್ತಾ ಇದ್ದೀನಿ, ಹೊಸ ಫೇಸ್ ಬೇಕು. ಆಮೇಲೆ ನಾನು ನೋಡಿ ಇದುವರೆಗೂ ನಾನು ಮಾಡ್ಕೊಂಡು ಬಂದಿರೋರೆಲ್ಲರೂ ಆಲ್ಮೋಸ್ಟ್ ಅಲ್ಲಿ ಹೊಸಬ್ರನ್ನೇ ಇಟ್ಕೊಂಡು, ನಾನು ಸ್ಟಾರ್ ಇಟ್ಕೊಂಡು ಸಿನಿಮಾನೇ ಮಾಡಿಲ್ಲ. ಸೊ ಎಲ್ಲ ಹೊಸಬ್ರನ್ನ ಇಟ್ಕೊಂಡೇ ಸಿನಿಮಾ ಮಾಡಿರೋದು. ಸೊ ಹಾಗಾಗಿ ಇದನ್ನ ಹುಡುಕ್ತಿರ್ಬೇಕಾದ್ರೆ ರಾಜ್ ಸಿಕ್ಕಿದ್ರು, ಅನ್ಎಕ್ಸ್ಪೆಕ್ಟೆಡಾಗಿ ಬಂದರು, ಇಬ್ಬರು ಕುತ್ಕೊಂಡ್ವಿ, ಮಾತಾಡಿದ್ವಿ. ನಂಗೆ ರಾಜ್ ನೋಡಿದ ತಕ್ಷಣವೇ ನನ್ನ ಕಥೆಯಲ್ಲಿ ಇರೋ ಹುಡುಗ ಈ ಹುಡುಗ, ಇವ್ರನ್ನ ಇಟ್ಕೊಂಡೇ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅವ್ರಿಗೆ ಕತೆ ನರೇಷನ್ ಕೊಟ್ಟೆ. ಕತೆ ನರೇಷನ್ ಕೊಟ್ಟ ತಕ್ಷಣ ತುಂಬ ಖುಷಿ ಆಗೋದ್ರು, ತುಂಬ ಎಕ್ಸೈಟ್ಮೆಂಟ್ ಆಯಿದ್ರು. ಸರ್ ನನಗೆ ಒನ್ ಡೇ ಅಥವಾ 2 ಡೇಸ್ ನನಗೆ ಈ ಸ್ಕ್ರಿಪ್ಟ್ ಕೊಡ್ಬೋದು ಅಂತ ಕೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸ್ಕ್ರಿಪ್ಟ್ ಕೊಟ್ಟೆ. ಅವ್ರು ನೋಡಿದ್ರೆ ನೆಕ್ಸ್ಟ್ ಡೇ ಫೋನ್ ಮಾಡಿದ್ರು, ಸರ್ ಧರ್ಮಸ್ಥಳ ಇದ್ದೀನಿ ಸರ್, ಸ್ಕ್ರಿಪ್ಟ್ ಪೂಜೆ ಮಾಡಿಸ್ತಾ ಇದ್ದೀನಿ ಸರ್, ಭಾಳ ಖುಷಿ ಆಯ್ತು ನನಗೆ. ನನಗೊಂದು ನನ್ನ ಲೈಫಲ್ಲಿ 10-15 ವರ್ಷದಿಂದ ಒದ್ದಾಡ್ತಾ ಇದ್ದೆ, ನನಗೊಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ತು ಅಂತ ಫೀಲ್ ಸಿಕ್ತು ಸರ್, ಅದಕ್ಕೆ ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಬಂದುಬಿಟ್ಟೆ ಸೊ ಅಂದ್ಬಿಟ್ಟು ನನಗೆ ಫೋನ್ ಮಾಡಿ ಹೇಳಿದ್ರು. ಅಲ್ಲಿಂದ ಕನೆಕ್ಟ್ ಆಗ್ತಾ ಹೋಯ್ತು. ಬಟ್ ರಾಜು ಬಿಚ್ಚುಗತ್ತಿ ಸಿನಿಮಾ ಅಂತ ಮಾಡಿದರು. ಅದಕ್ಕೆ ಆಲ್ರೆಡಿ ಸಿಕ್ಕಾಪಟ್ಟೆ ದಪ್ಪ ಇದ್ದು, ಅಗಾಧ ಇದು ಥರ ಫಿಟ್ಟಾಗಿದ್ದರು. ನಾನು ಹೇಳಿದೆ, ಹಿಂಗಿದ್ರೆ ನಮ್ಮದು ರೊಮ್ಯಾಂಟಿಕ್ ಫಿಲಿಮ್ ಆಗಲ್ಲ, ವರ್ಕ್ ಆಗಲ್ಲ, ಒಂದು 3 months time ಕೊಡ್ತೀನಿ, ನೀವು ವರ್ಕೌಟ್ ಮಾಡಿ, ಸ್ವಲ್ಪ ಫೈಟ್ ಪ್ರಾಕ್ಟೀಸ್ ಮಾಡಿ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ, ಸೊ ಅದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ವರ್ಕ್ಶಾಪ್ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಾದಮೇಲೆ ರಾಜ್ ಇದಕ್ಕೆ ಫಿಟ್ ಆದರು,
ಸೊ ಮಾಸಿಂದ ಒಂಚೂರು ಕ್ಲಾಸಿಗೆ ಬಂದು.
ಕ್ಲಾಸಿಗೆ ಬಂದರು. ಬಟ್ ಸಖತ್ ರೊಮ್ಯಾಂಟಿಕ್ ಆಗಿದ್ದಾರೆ ಮನುಷ್ಯ. ಬಟ್ ರಾಜ್ಗೆ ಒಂದು ಒಳ್ಳೆ ಲೈಫ್ ಇದೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಫಿಲಿಮ್ ಆದಮೇಲೆ ಇನ್ನೇನೊಂದು 5-6 ದಿವಸ ಇದೆ, 9th ಗೊತ್ತಾಗುತ್ತೆ ರಾಜ್ದು, 10th already ಒಂದು ದೊಡ್ಡ ಸ್ಟಾರ್ ಆಗಿ ಹೊಮ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಓಕೆ, ನಿರ್ಮಾಪಕರಾಗಿ ನೀವು ಸೊ ಸಿನಿಮಾ ಬಿಡುಗಡೆ ಹಂತದಲ್ಲಿದೆ. ಸೊ ಯಾವ ರೀತಿ ತಯಾರಿಗಳು ನಡೆಸ್ಕೊಳ್ತೀರಾ ಸರ್?
ಇಲ್ಲ, ಇದು ಏನಂದರೆ ನಾನು ತಯಾರಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲ ನಿಮ್ಮ ಸಹಕಾರ ಜಾಸ್ತಿ ಇದೆ. ನಿಮ್ಮ ಸಹಕಾರ ಇದ್ದರೆ ಇದು ಡೆಫಿನೆಟಾಗಿ ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಇದೆ. ಥಿಯೇಟ್ರ್ ಸೆಟಪ್ಪು ಅಷ್ಟೇ, ತುಂಬ ಓವರ್ ಥಿಯೇಟ್ರುಗಳು ಆಗ್ತಾಯಿಲ್ಲ, ಸೆಲೆಕ್ಟೆಡ್ ಥಿಯೇಟ್ರು. ನಾನು ಆಲ್ಮೋಸ್ಟ್ ಅಲ್ಲಿ 6-7 ಮಂತ್ಸಿಂದ ಈ ಡೇಟ್ಗೋಸ್ಕರ ಕಾಯ್ತಾ ಇದ್ದೆ. ಪ್ರಣಯಂನ ರಿಲೀಸ್ ಮಾಡಿದ್ರೆ ಅದು ವ್ಯಾಲೆಂಟೈನ್ಸ್ ಡೇಗೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು ನಂದು. ಸೊ ಅದೇ ಪ್ಲ್ಯಾನಲ್ಲಿ 9ನೇ ತಾರೀಕು ರಿಲೀಸ್ ಮಾಡ್ತಿದ್ದೀನಿ. 14th Valentine's day ಇದೆ. ಇಡೀ ಪ್ರೇಮಿಗಳು ಈ ಸಿನಿಮಾನ ಒಂದು ಸೆಲೆಬ್ರೇಟ್ ಆಗಿ ಅನುಭವಿಸ್ತಾರೆ, ಒಂದು ಸೆಲೆಬ್ರೇಷನ್ ಮಾಡ್ತಾರೆ. ಅಷ್ಟೊತ್ತಿಗೆಲ್ಲ ಒಂದು 3 ಡೇಸ್ ಇರುತ್ತೆ, ಫಿಲಿಮ್ ನೋಡ್ಬಿಟ್ಟಿರ್ತಾರೆ. ನನ್ನ ಪ್ರಕಾರ ಲವರ್ಸ್ಗೆ ಒಂದು ಹಬ್ಬ ಮುಗಿ ಮುಗಿ ಬೀಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ.
ಓಕೆ ಸರ್, ಇನ್ನು ಸಿನಿಮಾ ಇದೇ ಫೆಬ್ರವರಿ 9ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಿದೆ. ಸೊ ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ ಸರ್?
ಪ್ರೇಕ್ಷಕರಿಗೆ ನಾನು ರಿಕ್ವೆಸ್ಟ್ ಮಾಡೋದು ಒಂದೇ, ಸೊ ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ. ಒಳ್ಳೆ ಸಿನಿಮಾ ಬಂದಾಗ ಅದನ್ನು ಯಾರೇ ಹೀರೋ ಇರಲಿ, ಇದುವರೆಗೂ ರೂಲ್ ಮಾಡಿರೋ ಕನ್ನಡ ಸಿನಿಮಾಗಳೆಲ್ಲ ಹೊಸಬರದೇ. ಮುಂಗಾರು ಮಳೆ, ದುನಿಯಾ, ಈ ಥರ ಎಲ್ಲ ಹೊಸ ಹೊಸಬ್ರು ಸಿನಿಮಾನ ಬಾಚಿ ತಪ್ಕೊಂಡಿದ್ದಾರೆ. ಸೊ ಅವ್ರಿಗೆ ಕನೆಕ್ಟ್ ಆಗಬೇಕು. ಬಟ್ ಡೆಫಿನೆಟಾಗಿ ಹೇಳ್ತೀನಿ, ನಿಮ್ಮೆಲ್ಲರ ಸಹಕಾರ ಇದ್ದರೆ, ನಾವು ಗೆದ್ದರೆ ನಾವು ಇನ್ನೂ ಒಂದು 4-6 ಸಿನಿಮಾ ಮಾಡ್ಬೋದು. ಒಂದು ಇಂಡಸ್ಟ್ರಿ ಇದು, ಬರೀ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ನು ಅಷ್ಟೇ ಅಲ್ಲ, ಬರೀ ಟೆಕ್ನಿಷಿಯನ್ ಅಲ್ಲ, ಅದು ಬಿಟ್ಟು ಒಂದು ಬೇರೆ ವರ್ಗ ಕೋಟ್ಯಾಂತರ ಜನ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಒಂದು ಸಿನಿಮಾ ಕ್ಲಿಕ್ ಆದರೆ ಇಂಡಸ್ಟ್ರೀಲಿ ಇರೋರೆಲ್ಲರೂ ಊಟ ಮಾಡ್ತಾರೆ. ಸೊ ಒಂದು ಇಂಡಸ್ಟ್ರಿನೇ ಬೆಳೆಯುತ್ತೆ, ಇದೊಂದು ದೊಡ್ಡ ಇಂಡಸ್ಟ್ರಿ ಇದು. ಸೊ ಒಂದು ಸಿನಿಮಾ ಗೆದ್ದರೆ ನಮಗೆಲ್ಲ ಒಂದು ಟಾನಿಕ್ ಸಿಕ್ತಂಗೆ. ಸೊ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಒಂದು ಇದಾಗುತ್ತೆ, 4-6 ಜನಕ್ಕೆ ಊಟ ಸಿಗುತ್ತೆ. ಸೊ ದಯವಿಟ್ಟು ಕನ್ನಡ ಸಿನಿಮಾನ ಪ್ರೀತಿಸಿ. ಈ ಸಿನಿಮಾ ನಿಮಗೆ ಪ್ರಣಯಂ ಸಿನಿಮಾ ನಿಮ್ಮನ್ನೆಲ್ಲೂ ಮೊದಲನೇ ಫ್ರೇಮಿಂದ ಎಂಡು ಕ್ಲೈಮ್ಯಾಕ್ಸ್ ಆಗೋವರೆಗೂ ನಿಮಗೆಲ್ಲೂ ಬೋರ್ ಹೊಡ್ಸಲ್ಲ. ಆಮೇಲೆ ನಿಮಗೆ ಮಜಾ ಕೊಡುತ್ತೆ. ಆಲ್ತು ಫಾಲ್ತು ಆಶ್ವಾಸನೆಗಳು ನಾನು ಕೊಡಲ್ಲ. ಪಕ್ಕ ಇದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟು, ಎಂಜಾಯ್ ಮಾಡಿ ಅಂತ, ಮಿಸ್ ಮಾಡ್ಕೊಂಬೇಡಿ ಅಂತ ಕೇಳ್ಕೊತೀನಿ.
Okay, thank you sir, thank you so much.
Thank you, thank you, thank you.